ಮೈಸೂರಿನಲ್ಲಿ ನಿನ್ನೆ ಆಯೋಜಿಸಲಾಗಿದ್ದ ರೈಲ್ವೆ ಕೋ ಆಪರೇಟಿವ್ ಬ್ಯಾಂಕ್ನ ಶತಮಾನೋತ್ಸವ ಸಮಾರಂಭಕ್ಕೆ ಮಾಜಿ ಶಾಸಕ ಎಂಕೆ ಸೋಮಶೇಖರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರೈಲ್ವೆ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಮಂಜೇಗೌಡ, ವಿಶ್ವ ಒಕ್ಕಲಿಗರ ಮಠದ ನಿಶ್ಚಿತಾನಂದ ಸ್ವಾಮೀಜಿ, ಉರಿಲಿಂಗಿ ಪೆದ್ದಿ ಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಸ್ತುತ ಶತಮಾನೋತ್ಸವವನ್ನ ಆಚರಿಸಿರುವಂತಹ ಸಂಭ್ರಮದ ದೇವ ನೊಂದ ಮನಸ್ಸುಗಳ ಶ್ರೀ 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 ನಿಶ್ಚಲಾನಂದನಾಥ ಸ್ವಾಮಿಗಳನ್ನ.
MK Somashekar, railway cooperative bank 105ನೇ ಶತಮಾನೋತ್ಸವ ಆಚರಿಸಿರುವುದು ಸಂತಸ ವಿಚಾರವಾಗಿದೆ. ದೇಶದಲ್ಲಿ ಏಕತೆಯ ಪ್ರತಿಬಿಂಬವಾಗಿರುವುದು ರೈಲ್ವೆ. ಈ ಬ್ಯಾಂಕ್ ಮುಖಾಂತರ 650 ಕೋಟಿ ರೂಗಳ ವ್ಯವಹಾರ ನಡೆಸಿರುವುದು ಶ್ಲಾಘನೀಯ ಎಂದರು.
ಬೆಳೆಯುತ್ತೋ ಈಗಾಗಲೇ ಎಷ್ಟು ಎಂತೆಂಥವ್ರು ನಿಮ್ಮಲ್ಲಿ ಆಗಲೇ ಎಂತೆಂಥ ದೊಡ್ಡ ದೊಡ್ಡ ಹುದ್ದೆಗೆ ತಲುಪಿದಾರೋ, ಮುಂದೆ ತಲುಪೋರಿದಾರೋ ಅಂದ್ರೆ ಆ ಪ್ರೋತ್ಸಾಹದಾಯಕವಾದಂಥ ಅಭಿನಂದನೆ ಬಹಳ ಮುಖ್ಯವಾದಂಥ ಕೆಲಸ ಆಗುತ್ತೆ. ಅಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಬ್ಯಾಂಕ್ ಇನ್ನು ಎತ್ತರಕ್ಕೆ ಬೆಳೀಲಿ, ಇನ್ನು ಹೆಚ್ಚು ಜನ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸ ಬ್ಯಾಂಕ್ನಿಂದ ಆಗ್ಲಿ ಅಂತ ಹೇಳಿ.
ದಕ್ಷಿಣ ರೈಲ್ವೆ ಇಲಾಖೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ VK Chadda, cooperative bank 650 ಕೋಟಿಗೂ ಹೆಚ್ಚು ವ್ಯವಹಾರ ನಡೆಸುವ ಮುಖಾಂತರ 10,000 ಜನರನ್ನು ಸದಸ್ಯನಾಗಿಸಿಕೊಂಡಿದೆ ಎಂದರು.
Members, and the bank is giving a lot of facilities, what I have been told and I have learned. They are giving a personal loan up to 25 lakh to their members.